ಹಾರೂಗೇರಿ ವರದಿ. ಎಲ್ಕೆಜಿ ಓದುತ್ತಿರುವ ವಿದ್ಯಾರ್ಥಿಯ ಬ್ಯಾಗಿನಲ್ಲಿ ನಾಗರ ಹಾವು ಕಾಣಿಸಿಕೊಂಡಿದೆ. ಪಟ್ಟಣದ ಜನತಾ ಶಿಕ್ಷಣ ಸಂಸ್ಥೆಯ ಪ್ರಗತಿ ಪ್ರಾಥಮಿಕ ಹಾಗೂ ಹೈಸ್ಕೂಲ್ ಶಾಲೆಯ ಎಲ್ಕೆಜಿ ಓದುತ್ತಿರುವ ವಿದ್ಯಾರ್ಥಿಯ ಬ್ಯಾಗಿನಲ್ಲಿ ನಾಗರ ಹಾವು ಪತ್ತೆ. ದೇವರ ದಯದಿಂದ ಯಾವುದೇ ರೀತಿ ವಿದ್ಯಾರ್ಥಿಯ ತೊಂದರೆ ಇಲ್ಲ. ಶಿಕ್ಷಕರ ಚಾಣಾಕ್ಷತನ ಸಂಸ್ಥೆಯ ಅಧ್ಯಕ್ಷರು ಗಮನಕ್ಕೆ ತಂದು ತಕ್ಷಣ ಅದನ್ನು ಶಿಕ್ಷಕರು ಉಪಾಯದಿಂದ ಪ್ಲಾಸ್ಟಿಕ್ ಡಬ್ಬದಲ್ಲಿ ಹಿಡಿದು ರಕ್ಷಣೆ ಮಾಡಿ ಬೇರೆ ಕಡೆಗೆ ಸಾಗಿಸಿದರು. ಯಾವುದೇ ರೀತಿ ವಿದ್ಯಾರ್ಥಿಯ ತೊಂದರೆ ಇಲ್ಲ ಎಂದು ತಿಳಿದು ಬಂದಿದೆ. ಸಂಸ್ಥೆಯ ಅಧ್ಯಕ್ಷರು ಮಕ್ಕಳು ಶಾಲೆಗೆ ಬರುವಾಗ ಮಕ್ಕಳ ಬ್ಯಾಗ್ ಅನ್ನು ಸರಿಯಾಗಿ ಚೆಕ್ ಮಾಡಿ ಕಳುಹಿಸಬೇಕೆಂದು ಶಾಲೆಗೆ ಬರತಕ್ಕಂತಹ ವಿದ್ಯಾರ್ಥಿಗಳ ಪಾಲಕರಿಗೆ ಕಿವಿಮಾತು ಹೇಳಿದರು. ಶಿಕ್ಷಕರು ಎಚ್ಚೆತ್ತುಕೊಂಡು ತಕ್ಷಣ ಎಲ್ಲ ಪಾಲಕರಿಗೆ ಹಾಗೂ ಸಂಸ್ಥೆ ಅಧ್ಯಕ್ಷರಿಗೆ ಗಮನಕ್ಕೆ ತಂದಿದ್ದಾರೆ. ವರದಿ ಹನುಮಂತ್ ಸನ್ನಕ್ಕಿನವರು, UK first news, ಹಾರೂಗೇರಿ.
ಏ, ಭಾರಿ ಮಾಡ್ರ ಸರ್.